ಆ ಇಲ್ಲ, ನಾನು ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ನೀನು ಏನೇನು ಹೇಳಿದೀಯ, ಈಗ ಜನಾರ್ದನ್ ಹೋಟ್ಲಿಗೆ ತಿಂಡಿ ತಿನ್ನಕ್ ಹೋಗಿದ್ರು ಅಂತ ಹೇಳಿದೀಯಲ್ಲ, ಅದಕ್ಕೆಲ್ಲ ಉತ್ತರ ಅಲ್ಲ. ಪೇಪರ್ಲು ಬಂದಿದೆ ನಿಜ, ಅದು ಹೋಗಿದ್ದದ್ ನಿಜ,
ಮತ್ತೆ ಅದನ್ನೇ.
ಹೋಗಿದ್ದದ್ ನಿಜ. ನಾಳೆ ಹೇಳ್ತೀನಿ ಅದನ್ನ.
ಒಂದು ಪ್ರಕಟಣೆ.
ಸನ್ಮಾನ್ಯ ಅಧ್ಯಕ್ಷ, ಅರ್ಧಂಬರ್ಧ ಮುಗಿಸ್ಬಿಡ್ತೀನಿ. ಈಗ ಒಂದು ನಮ್ಮ ಗೃಹ ಸಚಿವರು ಹೇಳುವಂತ ಸಂದರ್ಭದಲ್ಲಿ ಕೋಲ್ಕತ್ತಾ, ಚೆನ್ನೈ ಎಲ್ಲ ಕಡೆನೂ ಕೂಡ ಈ ತರ ಆ ಕ್ರಿಕೆಟ್ ನಡೆದಂತ ಸಂದರ್ಭದಲ್ಲಿ ದುರ್ಘಟನೆಗಳು ಎಲ್ಲ ಹೇಳಿದ್ರು. ಬಟ್ ಅಲ್ಲೆಲ್ಲೂ ಕೂಡ ಈ ತರ ದುರ್ಘಟನೆ ಆಗಿಲ್ಲ. ಪ್ಲಾನಿಂಗ್ ಆಗಿ ಅವರೆಲ್ಲ ಕೂಡ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಪ್ಲಾನಿಂಗ್ ಸರಿಯಾಗಿ ವ್ಯವಸ್ಥಿತವಾಗಿ ಬಂದಂತವ್ರನ್ನ ಹೆಂಗ್ ಸುಧಾರಿಸ್ಬೇಕು ಅಂತ ನಮ್ಮ ಪೊಲೀಸ್ ಇಲಾಖೆ, ಸರ್ಕಾರ ಎರಡೂ ಕೂಡ ಗಮನ ಹರಿಸದೇ ಇರೋದ್ರಿಂದ ಈ ತರ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ, ಇವತ್ತು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ಹನ್ನೊಂದು ಜನದ ಜೀವ ತಗೊಳ್ಳುವಂತ ಕೆಲಸ ಇಲ್ಲ ಆಗಿದೆ. ಆದ್ರಿಂದ ಇವತ್ತು ಆ ಅವ್ರಿಗೆ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರನೂ ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ. ಖಂಡಿತ ಪರಿಹಾರದಿಂದ ಅದಕ್ಕೆ ಅಷ್ಟು ಅದು ಅವರಿಗೆ ಸಮಾಧಾನ ಮತ್ತೆ ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಖಂಡಿತ ಆ ಕುಟುಂಬಕ್ಕೆ ಎಲ್ಲಾ ರೀತಿಯ ನೆರವನ್ನು ಕೂಡ ಸರ್ಕಾರ ಕೊಡಬೇಕು ಅಂತಕ್ಕಂಥದ್ದು. ಆ ಜೊತೆನಲ್ಲಿ.